ಹಾಯ್ ಎಲ್ರಿಗೂ, ಇವತ್ತು ನಾವು ವಿಟ್ಲದ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬಳಿ ಇರುವ ಐಸ್ ಕ್ರೀಮ್ ಪಾರ್ಲರಿಗೆ ಬಂದಿದ್ದೇವೆ. ಇದು ಮೊದಲು ವಿಶಾಲ್ ಐಸ್ ಕ್ರೀಮ್ ಪಾರ್ಲರ್ ಆಗಿತ್ತು, ಈಗ ಸ್ಮಾರ್ಟ್ ಚಿಲ್ ಝೊನ್ ಐಸ್ ಕ್ರೀಮ್ ಪಾರ್ಲರ್ ಆಗಿ ಶುಭಾರಂಭಗೊಂಡಿದೆ. ಸೊ ಇಲ್ಲಿ ಆ, ವಿಟ್ಲದವರಿಗೆ ಇದು ಒಳ್ಳೆಯ ಸುದ್ದಿ. ಯಾಕಂದರೆ ಐಸ್ ಕ್ರೀಮ್ ಪ್ರಿಯರ್ ಏನಿದ್ದೀರಿ ನೋಡಿ, ಅವರಿಗೆ ಒಂದು ಒಳ್ಳೆಯ ಸುದ್ದಿ. ಯಾಕಂದರೆ ವಿಟ್ಲದಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಎಲ್ಲಿ ಕೂಡ ಇಲ್ಲ. ಇಲ್ಲೊಂದು ಸುಂದರವಾದ ಐಸ್ ಕ್ರೀಮ್ ಪಾರ್ಲರ್ ಇದೆ. ಬನ್ನಿ ಹೇಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ನೋಡಿ. ನೋಡಬೇಕಾದ್ರೇ ನಮಗೆ ಖುಷಿ ಅನಿಸುತ್ತೆ ಅಲ್ಲಿ ಹೋದಾಗಲೇ. ಇಲ್ಲಿ ಐಡಿಯಲ್ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿದೆ. ಹಾಗೆ ಇಲ್ಲೊಂದು ಸೆಲೆಬ್ರೇಷನ್ ಹಾಲ್ ಇದೆ. ಬರ್ತ್ಡೇ ಆಗಿರ್ಬೋದು, ಬೇರೆ ಯಾವುದೇ ರೀತಿಯ ಪಾರ್ಟಿ ಆಗಿರ್ಬೋದು, ಇಲ್ಲಿ ಮಾಡೋದಕ್ಕೆ ಒಂದು ಅವಕಾಶ ಇದೆ. ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಬೇಕು ಅಂದರೆ ನಾನಿಲ್ಲಿ ಡಿಸ್ಕ್ರಿಪ್ಷನಲ್ಲಿ ಅವರ ನಂಬರ್ನ ಕೊಟ್ಟಿರ್ತೇನೆ, ದಯವಿಟ್ಟು ಅವರಿಗೆ ಕಾಲ್ ಮಾಡಿ ಕೇಳಿ. ಹಾಗೆ ಇಲ್ಲಿ ಐಸ್ ಕ್ರೀಮ್ ಯಾವ್ದು ಯಾವ್ದು ಇದೆ ಅನ್ನೋದಕ್ಕೆ ಆ, ಒಂದು ಸಣ್ಣ ಒಂದು ವಿಡಿಯೋನ ಇಲ್ಲಿ ನಾನು ಮಾಡಿದ್ದೇನೆ. ಇದು ಫ್ರೂಟ್ ಸಲಾಡ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಸೊ ಜಸ್ಟ್ ನಿಮಗೆ ಒಮ್ಮೆ ತೋರಿಸೋಣ ಅಂತೇಳಿ ಈ ವಿಡಿಯೋನ ಹಾಕಿದ್ದೇನೆ. ಸೊ ಎಲ್ಲರೂ ವಿಟ್ಲದವರು ಎಲ್ಲರೂ ಈ ಪಾರ್ಲರ್ಗೆ ಹೋಗಬೇಕು ಅಂತ ನಾನು ಕೇ ಹೇಳ್ತೇನೆ. ಯಾಕಂದರೆ ತುಂಬಾ ಚೆನ್ನಾಗಿದೆ. ನಾವು ಮಂಗಳೂರಿಗೆ ಹೋಗಿ ತಿನ್ನುವಂಥ ಅವಕಾಶ ತುಂಬ ಕಡಿಮೆ ಇದೆ ವಿಟ್ಲದವರಿಗೆ, ತುಂಬ ದೂರ ಇದೆ. ಆ, ಇಲ್ಲೇ ಹತ್ತಿರದಲ್ಲೇ ನಾವು ಐಸ್ ಕ್ರೀಮ್ನ ಎಂಜಾಯ್ ಮಾಡ್ಬೋದು. ಗಡ್ಬಡ್ ಅಂತೂ ಸಖತ್ತಾಗಿತ್ತು. ನನಗೆ ಗಡ್ಬಡ್ ತುಂಬಾ ಇಷ್ಟ ಆಯಿತು. ಯಾಕೆ ಹೇಳ್ತಾ ಇದ್ದೇನೆಂದರೆ, ನನಗೆ ಮಂಗಳೂರಲ್ಲಿ ಗಡ್ಬಡ್ ತಿಂದಾಗ ಏನು ಎಕ್ಸ್ಪೀರಿಯನ್ಸ್ ಇತ್ತೋ ಅದೇ ರೀತಿ ಆ, ಇತ್ತು ಗಡ್ಬಡ್. ತುಂಬಾ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಸೊ ಇಲ್ಲಿ ಬಂದವರು ಒಮ್ಮೆ ಗಡ್ಬಡನ್ನು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ. Take care, bye.